ಓಂ ಶಾಂತಿ. ಈ ದಿನ ಬಾಪ್ದಾದ ಮುರುಳಿಯಲ್ಲಿ ಈಗೀಗಲೇ ಸಾಕಾರ ವತನವಾಸಿ, ಈಗೀಗಲೇ ಸೂಕ್ಷ್ಮ ವತನವಾಸಿ, ಈಗೀಗಲೇ ಮೂಲ ವತನವಾಸಿ ಒಂದು ಅಭ್ಯಾಸವನ್ನ ಮಾಡಿ ಅಂತ ಶ್ರೀಮತವನ್ನ ಕೊಟ್ಟಿದ್ದಾರೆ. ಅದರ ಒಂದು ಅಭ್ಯಾಸವನ್ನ ನಾವು ಮಾಡೋಣ. ಅಂತಿಮ ಸಮಯಕ್ಕೆ ಇದು ಬಹಳ ನಮಗೆ ಸಹಯೋಗವನ್ನು ಕೊಡುತ್ತೆ ಈ ಒಂದು ಅಭ್ಯಾಸ ಅಂತ ತಿಳಿಸಿದ್ದಾರೆ. ಈ ಒಂದು ಅಭ್ಯಾಸವನ್ನ ನಾವು ಮಾಡೋಣ. ಇಲ್ಲಿ ಮೊದಲಿಗೆ ಸಾಕಾರ ವತನವಾಸಿ ಅಂದ್ರೆ ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ. ಸೂಕ್ಷ್ಮ ವತನವಾಸಿ ಅಂದ್ರೆ ಬ್ರಾಹ್ಮಣ ಸ್ವರೂಪದ ಸಂಪನ್ನ ಸ್ವರೂಪನೇ, ಸಂಪನ್ನ ಸ್ಥಿತಿನೇ ಫರಿಸ್ತೆ. ಸೂಕ್ಷ್ಮವತನದಲ್ಲಿ ಸಂಪನ್ನ ಸ್ಥಿತಿ, ಸಂಪೂರ್ಣ ಸ್ಥಿತಿ ಸ್ವರೂಪ ಯಾವುದು? ಫರಿಸ್ತೆ. ಮತ್ತೆ ಮೂಲ ಲೋಕದಲ್ಲಿ ಫರಿಸ್ತೆ ಆದ್ಮೇಲೆ ಲಾಸ್ಟ್ ಮತ್ತೆ ನಾವೆಲ್ಲಿಗೆ ಹೋಗ್ತೀವಿ? ಮುಕ್ತಿಧಾಮಕ್ಕೆ, ಪರಂಧಾಮಕ್ಕೆ. ಯಾವುದು? ಅನಾದಿ ಸ್ವರೂಪ. ಫಸ್ಟು ಬ್ರಾಹ್ಮಣ ಸ್ವರೂಪ, ಎರಡನೇದು ಫರಿಸ್ತಾ ಸ್ವರೂಪ, ಮೂರನೇದು ಅನಾದಿ ಸ್ವರೂಪ, ನಿರಾಕಾರಿ ಆತ್ಮ. ಅಂದ್ರೆ ತಂದೆಯ ಸಮೀಪದಲ್ಲಿ, ಅತಿ ಸಮೀಪದಲ್ಲಿ ಇರುವಂತಹ ಅನಾದಿ ಆತ್ಮ ನಾನು. ಇಲ್ಲಿ ಎಲ್ಲಿ ಸೂಕ್ಷ್ಮವತನದಲ್ಲಿ ಬ್ರಹ್ಮಬಾಬಾ ಸಮಾನ ಫರಿಸ್ತೆ, ಸಂಪೂರ್ಣ ಸಂಪನ್ನ ಸ್ಥಿತಿ. ಇದು ಸಾಕಾರವತನದಲ್ಲಿ ಬ್ರಾಹ್ಮಣ ಸ್ವರೂಪ, ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಆತ್ಮ. ಇದು ಅಂದ್ರೆ ಫಸ್ಟು ಬ್ರಾಹ್ಮಣ, ಫರಿಸ್ತೆ, ಅನಾದಿ. ಈ ಒಂದು ಅಭ್ಯಾಸವನ್ನ ಮಾಡಬೇಕಾಗತ್ತೆ. ಸಾಕಾರ ಅಂದಾಗ ಬ್ರಾಹ್ಮಣ ಸ್ವರೂಪನೇ ಬರುತ್ತೆ. ಯಾಕಂದ್ರೆ ಈಗ ನಾವು ಶ್ರೇಷ್ಠ ಬ್ರಾಹ್ಮಣರಾಗಿದ್ದೀವಿ, ಆದ್ದರಿಂದ ಈ ಒಂದು ಸ್ಮೃತಿನೇ ಇರಬೇಕಾಗತ್ತೆ. ಬ್ರಾಹ್ಮಣ ಅಂದಾಗ ಬ್ರಾಹ್ಮಣ ಅಂದ್ರೆ ಎಲ್ಲನೂ ಸಹ ಅದರಲ್ಲಿ ಅಡಕ ಆಗಿದೆ. ಜ್ಞಾನ, ಯೋಗ, ಧಾರಣೆ, ಸೇವೆ ಎಲ್ಲವೂ ಸಹ. ಬ್ರಾಹ್ಮಣ ಅಂದ್ರೆ ಏನು ಅದೆಲ್ಲ ಅದರಲ್ಲಿ ಅಡಕಾಗಿರುತ್ತೆ. ಫರಿಸ್ತೆ ಅಂದ್ರೆ ಏನು ಎಲ್ಲನೂ ಸಹ ಅಂದ್ರೆ ಫರಿಸ್ತೆಯ ಒಂದು ಕಾರ್ಯ, ಕರ್ತವ್ಯ, ಸೇವೆ ಏನು ಅದೆಲ್ಲ ಅದರಲ್ಲಿ ಅಡಕಾಗಿರುತ್ತೆ. ಮತ್ತೆ ಅನಾದಿ ಅಂದಾಗ ಸಂಪನ್ನ, ಸಂಪೂರ್ಣ ಅಂದ್ರೆ ಅನಾದಿ ಸ್ಥಿತಿಯಲ್ಲಿ ಸ್ವರೂಪದಲ್ಲಿ ತನ್ನ ಮನೆಯಲ್ಲಿ ಇರುವಂತಹದ್ದು, ತಂದೆಯ ಅತಿ ಸಮೀಪದಲ್ಲಿ, ಇದೆಲ್ಲವೂ ಸಹ ಅದರಲ್ಲಿ ಅಡಕಾಗಿರುತ್ತೆ. ನಾವು ಬ್ರಾಹ್ಮಣ ಅಂದಾಗ, ಸಾಕಾರ ಸ್ವರೂಪ ಅಂದಾಗ ಬ್ರಾಹ್ಮಣದ್ದು ಒಂದು ಸೆಕೆಂಡಲ್ಲಿ ಬರಬೇಕು, ಒಂದು ಸೆಕೆಂಡಲ್ಲಿ ನಮಗೆ ಬರಬೇಕು. ಸೂಕ್ಷ್ಮವತನವಾಸಿ ಅಂದರೆ ಒಂದು ಸೆಕೆಂಡಲ್ಲಿ ಫರಿಸ್ತೆಯ ಸ್ವರೂಪ. ಮೂಲವತನವಾಸಿ ಅಂದರೆ ಒಂದು ಸೆಕೆಂಡಲ್ಲಿ ಅನಾದಿ ಸ್ವರೂಪ. ಅಂದರೆ ಒಂದು ಸೆಕೆಂಡಲ್ಲಿ ಅದರ ಒಂದು ಸ್ಮೃತಿ ನಮಗೆ ಬರಬೇಕು, ಆ ಸ್ವರೂಪ ನಮಗೆ ಬರಬೇಕು ಅಂದರೆ ನಾವು ಅಷ್ಟು ಅಭ್ಯಾಸವನ್ನು, ಪ್ರಾಕ್ಟೀಸನ್ನು ನಾವು ಮಾಡಬೇಕು. ಒಂದೇ ಸರಿಗೆ ಬರುವಂತಹದ್ದಲ್ಲ, ಪ್ರಾಕ್ಟೀಸ್ ಮಾಡಬೇಕು. ಸಾಕಾರವತನವಾಸಿ ಅಂದ ತಕ್ಷಣ ನಾನು ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಆತ್ಮ. ಸೂಕ್ಷ್ಮವತನವಾಸಿ ಅಂದ ತಕ್ಷಣ ನಾನು ಡಬಲ್ ಲೈಟ್ ಫರಿಸ್ತ ಸ್ವರೂಪ ಆತ್ಮ. ಮೂಲವತನವಾಸಿ ಅಂದಾಗ ಅನಾದಿ ಸ್ವರೂಪ ಆತ್ಮ. ಆಯ್ತಲ್ಲ? ಇದು ಒಂದೊಂದು ಸೆಕೆಂಡಲ್ಲಿ ನಮಗೆ ಅನುಭವ ಆಗಬೇಕು, ಒಂದೊಂದು ಸೆಕೆಂಡಲ್ಲಿ ನಾವು ಆ ಸ್ವರೂಪದಲ್ಲಿ ನಾವು ಬರಬೇಕು. ಅಷ್ಟು ಪ್ರಾಕ್ಟೀಸನ್ನು ನಾವು ಮಾಡಬೇಕಾಗತ್ತೆ. ಡೈಲಿ ನಾವು ಟೈಮ್ ಸಿಕ್ಕಿದಾಗ ನಾವು ಇದರ ಒಂದು ಅಭ್ಯಾಸವನ್ನು ನಾವು ಮಾಡ್ತಾ ಹೋದರೆ ಈಸಿ ಆಗತ್ತೆ. ಈ ಸಾಕಾರ ಶರೀರದಲ್ಲಿ ಇದ್ದೀವಿ ನಾವು, ಆಯ್ತಾ? ಈ ಸಾಕಾರ ಶರೀರದಲ್ಲಿ ಆತ್ಮ ಇದೆ, ಅಂದರೆ ಪರಂಧಾಮಕ್ಕೆ ಸೇರಿರುವಂಥ ಆತ್ಮ ಇದೆ, ಸಾಕಾರ ವತನಕ್ಕೆ ಸೇರಿರುವಂಥ ಸಾಕಾರ ಶರೀರನೂ ಇದೆ, ಮತ್ತೆ ಸೂಕ್ಷ್ಮವತನಕ್ಕೆ ಸೇರಿರುವಂಥ ಸೂಕ್ಷ್ಮ ಶರೀರನೂ ಇದೆ. ಇಲ್ಲಿ ಫಸ್ಟು ಇದು ಮೂರು ಸೇರಿ ಇಲ್ಲಿದೆ ಅಲ್ವಾ? ಈಗ ನಾನು ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಆತ್ಮ, ಮತ್ತೆ ಸೂಕ್ಷ್ಮ ಶರೀರದೊಂದಿಗೆ ಆತ್ಮ ಸೂಕ್ಷ್ಮ ಶರೀರದೊಂದಿಗೆ ಸಂಪನ್ನ ಸಂಪೂರ್ಣ ಆಗಿ ಎಲ್ಲಿ ಸೂಕ್ಷ್ಮ ವತನದಲ್ಲಿ ಫರಿಸ್ತೆಯಾಗಿ, ಆಯ್ತಾ? ಮತ್ತೆ ಆ ಫರಿಸ್ತೆ ಶರೀರವನ್ನ ಅಲ್ಲೇ ಬಿಟ್ಟು ಮತ್ತೆ ಕೇವಲ ಆತ್ಮ ಅನಾದಿ ಸ್ವರೂಪದಲ್ಲಿ ಪರಂಧಾಮದಲ್ಲಿ ಸ್ಥಿತ ಆಗುವುದು. ಇಲ್ಲಿ ಸಾಕಾರ ಶರೀರದಲ್ಲಿ ಇರ್ತೀವಿ, ಮೂರು ಸ್ವರೂಪ ಇದೆ ಇಲ್ಲೇನೆ. ಆದ್ರೆ ಸಾಕಾರವನ್ನ ಇಲ್ಲೇ ಬಿಟ್ಟು ಬ್ರಾಹ್ಮಣ ಫಸ್ಟ್ ನಾನು ಬ್ರಾಹ್ಮಣ ಸ್ವರೂಪ, ಮತ್ತೆ ಈ ಸಾಕಾರ ಶರೀರವನ್ನ ಇಲ್ಲೇ ಬಿಟ್ಟು ಅದರ ಸಂಪನ್ನ ಸ್ವರೂಪನೇ ಫರಿಸ್ತೆ ಅಲ್ವಾ? ಮತ್ತೆ ಫರಿಸ್ತೆಯ ರೂಪದಲ್ಲಿ ಸೂಕ್ಷ್ಮವತನದಲ್ಲಿ ನಾನು ಬ್ರಹ್ಮಬಾಬಾ ಸಮ ನಾನು ಫರಿಸ್ತೆ ಆಗಿದೆ, ಅಂದ್ರೆ ಫರಿಸ್ತಾ ಸ್ವರೂಪ. ಮತ್ತೆ ಸೂಕ್ಷ್ಮ ಶರೀರವನ್ನ ಅಲ್ಲೇ ಬಿಟ್ಟು ಒಂದು ಸೆಕೆಂಡಲ್ಲಿ ಕೇವಲ ಆತ್ಮ ಆಗಿನೇ ತಾನೇ ನಾವು ಪರಂಧಾಮಕ್ಕೆ ಹೋಗ್ಬೇಕು. ನಾನು ಪರಂಧಾಮದಲ್ಲಿ ಅನಾದಿ ಸ್ವರೂಪ. ಈ ಒಂದು ಅಭ್ಯಾಸವನ್ನ ಮಾಡಬೇಕಾಗತ್ತೆ. ಈಗ ಒಂದು 5 ಟೈಮ್ಸ್ ಆದ್ರೂ ಸಹ, 5 ಟೈಮ್ಸ್ ಆದ್ರೂ ಸಹ ಈ ಒಂದು ಅಭ್ಯಾಸವನ್ನ ಮಾಡೋಣ. ನಿಮಗೆ ಎಷ್ಟೊತ್ತು ಟೈಮ್ ಸಿಗುತ್ತೆ, ಎಷ್ಟು ಟೈಮ್ ಸಿಗುತ್ತೆ ಅಷ್ಟೊತ್ತು ಸಹ ನೀವೊಂದು ಅಭ್ಯಾಸವನ್ನ ನೀವು ಮಾಡ್ಬೋದು.
ಅಂದರೆ ನಾನು ಬ್ರಾಹ್ಮಣ ಸ್ವರೂಪ ಅಂದ ತಕ್ಷಣ ಒಂದು ಸೆಕೆಂಡಲ್ಲಿ ಸ್ಥಿತ ಆಗಬೇಕು. ಆ ಒಂದು ಸ್ವರೂಪದಲ್ಲಿ ಒಂದು ಸೆಕೆಂಡಲ್ಲಿ ಸ್ಥಿತ ಆಗಬೇಕು. ಯಾಕಂದರೆ ನಾನು ಬ್ರಾಹ್ಮಣ ಸ್ವರೂಪ ಆತ್ಮ ಅಂತ ಹೇಳೋದ್ರಲ್ಲೇನೆ ಸೆಕೆಂಡ್ ಮುಗ್ದೋಗಿರುತ್ತೆ, ಆಯ್ತಲ್ಲ. ಅಂದರೆ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು ಅಂತ, ಆ ಒಂದು ಅಭ್ಯಾಸ ಇರಬೇಕು ಅಂತ, ಆ ಒಂದು ಸ್ವರೂಪ ತಯಾರಾಗಬೇಕು ಅಂತ. ಸರಿ, ಈಗ ಸ್ಟಾರ್ಟ್ ಮಾಡೋಣ. ನಾನು ಆತ್ಮ, ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಆತ್ಮನಾಗಿದ್ದೀನಿ. ನಾನು ಆತ್ಮ ಡಬಲ್ ಲೈಟ್ ಫರಿಸ್ತಾ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಅನಾದಿ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಶ್ರೇಷ್ಠ ಬ್ರಾಹ್ಮಣ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಡಬಲ್ ಲೈಟ್ ಫರಿಸ್ತೆಯಾಗಿದ್ದೀನಿ. ನಾನು ಆತ್ಮ ಅನಾದಿ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಶ್ರೇಷ್ಠ ಬ್ರಾಹ್ಮಣ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಡಬಲ್ ಲೈಟ್ ಫರಿಸ್ತಾ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಅನಾದಿ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಶ್ರೇಷ್ಠ ಬ್ರಾಹ್ಮಣ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಡಬಲ್ ಲೈಟ್ ಫರಿಸ್ತಾ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಅನಾದಿ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಶ್ರೇಷ್ಠ ಬ್ರಾಹ್ಮಣ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಡಬಲ್ ಲೈಟ್ ಫರಿಸ್ತಾ ಸ್ವರೂಪನಾಗಿದ್ದೀನಿ. ನಾನು ಆತ್ಮ ಅನಾದಿ ಸ್ವರೂಪನಾಗಿದ್ದೀನಿ.
ಅಚ್ಚಾ, ಈ ಒಂದು ಅಭ್ಯಾಸವನ್ನು ಅತಿ ಫಾಸ್ಟಾಗಿನೇ, ಅಂದರೆ ನಾವು ಹೇಳ್ಕೊಳ್ಳೋದ್ರಲ್ಲಿನೇ ಒಂದು ಸೆಕೆಂಡ್ಗಿಂತನೂ ಜಾಸ್ತಿ ಕಳೆದಿರುತ್ತೆ ಅಲ್ವಾ? ಬಟ್ ನಮ್ಮ ಒಂದು ಸ್ಥಿತಿ ಅಂದರೆ ನಾವು ಆ ಸ್ವರೂಪದಲ್ಲಿ ಒಂದು ಸೆಕೆಂಡಲ್ಲಿ ಸ್ಥಿತರಾಗಬೇಕು. ಅರ್ಥ ಆಯ್ತಲ್ಲ? ಹೇಳೋದಲ್ಲ, ನಮ್ಮ ಒಂದು ಸ್ಥಿತಿ, ನಮ್ಮ ಒಂದು ಮನಸ್ಸು ಬುದ್ಧಿ ಅನ್ನುವಂತಹದ್ದು ಒಂದು ಸೆಕೆಂಡಲ್ಲಿ ಅಲ್ಲಿ ಸ್ಥಿರ ಆಗಬೇಕು. ನಾನು ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಅಂದಾಗ ಆ ಒಂದು ಸೆಕೆಂಡಲ್ಲಿ ಆ ಸ್ವರೂಪದಲ್ಲಿ ಸ್ಥಿತನಾಗುವಂತಹದ್ದು. ಅರ್ಥ ಆಯ್ತಲ್ಲ? ಬ್ರಾಹ್ಮಣ ಅಂದ ತಕ್ಷಣ ಸಾಕಾರ, ಫರಿಸ್ತೆ ಅಂದ ತಕ್ಷಣ ಸೂಕ್ಷ್ಮ, ಅನಾದಿ ಅಂದ ತಕ್ಷಣ ಮೂಲವತನ ಅಲ್ವಾ? ಇಲ್ಲಿ ನಾನು ಶ್ರೇಷ್ಠ ಬ್ರಾಹ್ಮಣ ಸ್ವರೂಪ ಆತ್ಮನು ಅಂದಾಗ ಈ ಸಾಕಾರದಲ್ಲಿ ಇಲ್ಲೇ ಇರ್ತೀನಿ. ಮತ್ತೆ ನಾನು ಡಬಲ್ ಲೈಟ್ ಫರಿಸ್ತಾ ಸ್ವರೂಪ ಆತ್ಮ ಅಂದಾಗ ನಾನು ಸೂಕ್ಷ್ಮ ಶರೀರದ ಜೊತೆ ಫರಿಸ್ತೆಯಾಗಿ ಇಲ್ಲಿ ಸೂಕ್ಷ್ಮತನದಲ್ಲಿರ್ತೀನಿ. ಆಯ್ತಲ್ಲ? ಬ್ರಹ್ಮ ಬಾಬಾರವರ ಸಮಾನ ಫರಿಸ್ತೆಯಾಗಿರ್ತೀನಿ, ಸಂಪೂರ್ಣ ಸ್ಥಿತಿ ಅದು. ಮತ್ತೆ ನಾನು ಅನಾದಿ ಅಂದಾಗ ಕೇವಲ ನಿರಾಕಾರ ಸ್ವರೂಪ, ಎಲ್ಲಿ ಅನಾದಿ ಸ್ವರೂಪ ಅಂದಾಗ ಪರಂಧಾಮದಲ್ಲಿರ್ತೀನಿ. ಈ ಒಂದು ಸ್ಮೃತಿ ಸ್ಥಿತಿ ಸ್ವರೂಪದಲ್ಲಿ ಸ್ಥಿತರಾಗಬೇಕು. ಈ ಒಂದು ಅಭ್ಯಾಸವನ್ನು ನಾವು ಪ್ರತಿದಿನ ಹೆಚ್ಚೆಚ್ಚಿಗೆ ನಾವು ಮಾಡ್ತಾ ಹೋದ್ರೆ ಅಂತಿಮ ಸಮಯಕ್ಕೆ ತುಂಬಾ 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 ಸಹಯೋಗವನ್ನ ಈ ಒಂದು ಅಭ್ಯಾಸ ನಮಗೆ ಕೊಡುತ್ತೆ. ಎಲ್ಲದರಿಂದ ಜಂಜಾಟ, ಎಲ್ಲ ಹಾಹಾಕಾರದಿಂದ ಒಂದು ಸೆಕೆಂಡಲ್ಲಿ ನಾವು ಅತೀತ ಆಗ್ಬೇಕಲ್ವಾ? ಮತ್ತೆ ಅಷ್ಟು ಈಸಿ ಇರೋದಿಲ್ಲ. ಅದರಿಂದ ಈಗಿಂದನೇ ನಾವು ಎಲ್ಲದರ ಒಂದು ಅಭ್ಯಾಸವನ್ನ ನಾವು ಮಾಡಬೇಕು. ಅಚ್ಚಾ, ಓಂ ಶಾಂತಿ.